ಹಾಯ್, ನಮಸ್ಕಾರ. ಇವತ್ತು ನಾನು ಮೂಲಂಗಿ ತಪ್ಪಲಿಂದ ಒಂದು ಪಲ್ಯವನ್ನು ಮಾಡತ್ತೀನಿ. ಮೂಲಂಗಿ ತಪ್ಪಲನ ಕ್ಲೀನಾಗಿ ತೊಳೆದು ಈ ಥರ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲೊಂದು ಫ್ಯಾನ್ ಇಟ್ಕೊಂಡಿನಿ. ಅದಕ್ಕೆ ಒಂದು ಸ್ಪೂನ್ ಅಟ್ಟ ಎಣ್ಣೆಯನ್ನು ಹಾಕ್ಕೊಳಕತ್ತೀನಿ. ಎಣ್ಣೆ ಹಾಕೊಂಡ್ಬಿಟ್ಟು ಎಣ್ಣೆ ಬಿಸಿ ಆದ್ಮ್ಯಾಗ ಸ್ವಲ್ಪ ಸಾಸ್ವೆಯನ್ನು ಹಾಕ್ಕೊಳಕತ್ತೀನಿ. ಸಾಸ್ವೆ ಹಾಕೊಂಡ್ಮ್ಯಾಗ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳಕತ್ತೀನಿ. ಒಂದೆರಡು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿನಿ ನಾನು, ಅವನ್ನ ಹಾಕ್ಕೊಳಕತ್ತೀನಿ. ಒಂದೆರಡು ಮೆಣಸಿನ್ಕಾಯನ್ನು ಹಾಕೊಂಡಿನಿ ನಾವು ನಾವು ಅಥವಾ ಹಸಿವೂ ಹಾಕೋಬೋದು, ನಾನು ಒಣ ಹಾಕೊಂಡಿನಿ. ಒಂದು ಈರುಳ್ಳಿಯನ್ನು ಹಾಕೋ ಹಾಕೊಂಡಿನಿ. ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ಕೊಳತ್ತೀನಿ. ಇವಾಗ ಸ್ವಲ್ಪ ಅರ್ಶಿನ ಪೌಡರನ್ನು ಹಾಕ್ಕೊಳಕತ್ತೀನಿ ನಾನು. ಹಾಕಿಬಿಟ್ಟು ಇವಾಗ ಮೂಲಂಗಿ ಸೊಪ್ಪು, ಮೂಲಂಗಿ ತಪ್ಪಲನ್ನ ಹಾಕೊಂಡಿನಿ. ಹಾಕಿಬಿಟ್ಟು ಎಣ್ಣೆ ಒಳಗೆ ಅದನ್ನ ಫ್ರೈ ಮಾಡ್ಕೊಳತ್ತೀನಿ. ಅದಕ್ಕೆ ನಾನು ತೊಗರಿಬೇಳೆಯನ್ನು ಸ್ವಲ್ಪ ಕುದಿಸಿ ಇಟ್ಕೊಂಡಿದ್ದೀನಿ ನಾನು. ತೊಗರಿಬೇಳೆಯನ್ನು ಹಾಕೊಂಡಿನಿ. ತೊಗರಿಬೇಳೆ ಬದಲು ಕಡಲೆಬೇಳೆ ಹಾಕ್ಕೋಬೋದು, ಹೆಸರು ಬೇಳೆ ಹಾಕ್ಕೋಬೋದು. ಇದು ಇದ್ರೊಳಗೆ ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡತ್ತೀನಿ ನೋಡಿ. ಇವಾಗ ಉಪ್ಪನ್ನು ಹಾಕ್ಕೊಳಕತ್ತೀನಿ ನಾನು. ಉಪ್ಪು ಹಾಕಿ ಇವಾಗ ಖಾರದ ಪೌಡರನ್ನು ಹಾಕ್ಕೊಳತ್ತೀನಿ. ಇವಾಗ ಖಾರದ ಪೌಡರ್ ಹಾಕೊಂಡಿವಲ್ಲ, ಅದ್ರ ಬದಲು ಖಾರ, ಹಸಿ ಖಾರನೂ ಹಾಕೋಬೋದು. ಹಾಕಿಬಿಟ್ಟು ಸ್ವಲ್ಪ ಇದನ್ನ ಕುದಿಯಾಕ ಬಿಟ್ಟಿನಿ ನಾನು. ಲಿಡ್ ಕ್ಲೋಸ್ ಮಾಡಿ ಇವಾಗ ನೋಡಿ, ಅದು ಮೂಲಂಗಿ ಸೊಪ್ಪಿನ ಒಳಗೆ ನೀರು ಇರ್ತೈತಲ್ವ, ಅದೆಲ್ಲ ಇದಾಗೈತಿ. ನೀರೇನು ಹಾಕಿಲ್ಲ ನಾನು. ಇವಾಗ ನೋಡಿ, ಇವಾಗ ಚೆನ್ನಾಗಿ ಕುದ್ದೈತಿ ಇದು. ಇವಾಗ ಸ್ಪೂನಿಂದ ಮಿಕ್ಸ್ ಮಾಡತ್ತೀನಿ ನೋಡಿ. ಇವಾಗ ಇದಕ್ಕೆ ನಾನು ಕೊಬ್ಬರಿ ಪೌಡರನ್ನು ಹಾಕೋಕತ್ತೀನಿ. ಕೊಬ್ಬರಿ ಪೌಡರ್ ಹಾಕೋತೀನಿ ನಾನು. ಕೊಬ್ಬರಿ ಪೌಡರ್ ಬದಲು ಶೇಂಗಾ ಪೌಡರ್ನು ಹಾಕೋಬೋದು. ಈ ಥರ ಮಾಡ್ಕೊಂಡು ತಿನ್ಬೋದು. ಮೂಲಂಗಿ ಅಷ್ಟೇ ಉಪಯೋಗಿಸ್ತೀವಿ ನಾವು. ಮೂಲಂಗಿ ತಪ್ಪಲನ್ನ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ಈ ಥರ ಒಂದು ಪಲ್ಯವನ್ನು ಮಾಡ್ಕೋಬೋದು. ಆರೋಗ್ಯಕ್ಕೂ ಒಳ್ಳೆಯದು. Thank you, ಧನ್ಯವಾದಗಳು.